ಸೊಲ್ಲಾಪುರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ಪಟ್ಟಣ ಸಮೀಪದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಎರಡು ನಾಮಪತ್ರಗಳು ಸಲ್ಲಿಕೆಯಾಗಿದ್ದು, ಎಸ್ಆರ್ ಶ್ರೀನಿವಾಸ್ 8 ಮತಗಳನ್ನು ಪಡೆದು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದರು. ಪ್ರತಿಸ್ಪರ್ಧಿ ದಕ್ಷಿಣಮೂರ್ತಿ 5 ಮತಗಳನ್ನು ಪಡೆದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಕೇವಲ ಒಂದು ನಾಮಪತ್ರ ಸಲ್ಲಿಕೆಯಾದ್ದರಿಂದ ಪುಷ್ಪಕಾಂತರಾಜ್ ಅವರು ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ಸುನಂದ ಚುನಾವಣೆಯನ್ನ ನೆರವೇರಿಸಿಕೊಟ್ಟರು. ಸಂಘದ ಸಿಇಒ ಮಧು, ಸಿಬ್ಬಂದಿಗಳಾದ ಮನೋಜ್, ಕಾರ್ತಿಕ್, ಪಂಚಾಕ್ಷರಿ ಚುನಾವಣೆಯ ಸಿದ್ಧತೆಯನ್ನ ಮಾಡಿದರು. ಮುಗುಳಿ ಪ್ರಕಾಶ್, ಸೊಲ್ಲಾಪುರ್ ವಿಜಯಕುಮಾರ್, ಭರತ್ ಕುಮಾರ್, ಗೋವಿಂದ ಸ್ವಾಮಿ, ತುಳಸಿ ಗರ್ಗದಹಳ್ಳಿ, ಲೋಕೇಶ್ ಬೇಗೂರು, ಜೀವನ್, ನಿವೃತ್ತ ಸಿಇಒ ಬಸವರಾಜಪ್ಪ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಗೌರವಿಸಿದರು. ಸಂಘದ ಎಲ್ಲ ಸದಸ್ಯರು ಹಾಜರಿದ್ದು ಚುನಾವಣೆಯನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು. ಪ್ರದೀಪ HE, NKS TV4 news, Tarikere.